ವಿದ್ಯಾರ್ಥಿಗಳ, ಎಸ್ ಎಲ್ ಸಿ ಜೂನ್ ಎರಡು ಸಾವಿರದ ಹತ್ತೊಂಬತ್ತರ ಪ್ರಶ್ನೆ ಪತ್ರಿಕೆಯನ್ನು ಇಂದಿನ ವಿಡಿಯೋದಲ್ಲಿ ನೋಡ್ತಾ ಬರ್ತಾ ಇದ್ದೀವಿ. ಅದರಲ್ಲಿ ನಾನು ರಚನೆಗಳ ಬಗ್ಗೆ ನಾನು ತಗೊಂಡಿದ್ದಿಲ್ಲ, ಈಗ ತಗೊಳ್ತಾ ಇದ್ದೀನಿ. ಇದರಲ್ಲಿ ಇಪ್ಪತ್ತೇಳನೇ ಲೆಕ್ಕ, ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ತ್ರಿಜ್ಯದ ಒಂದು ವೃತ್ತಕ್ಕೆ ಸ್ಪರ್ಶಕಗಳ ನಡುವಿನ ಕೋನ ಅರವತ್ತು ಡಿಗ್ರಿ ಇರುವಂತೆ ಒಂದು ಜೊತೆ ಸ್ಪರ್ಶಕಗಳನ್ನು ರಚಿಸಿ ಅಂತ ಕೊಟ್ಟಿದ್ದಾನೆ. ಇಲ್ಲಿ ಅರವತ್ತು ಡಿಗ್ರಿ ಸ್ಪರ್ಶಕಗಳ ನಡುವೆ ಇರತಕ್ಕಂಥ ಕೋನ ಬೇಕು. ಹಂಗಾಗಿಬಿಟ್ಟು ಇಲ್ಲಿ ಏನಾಗುತ್ತೆ, ಇಲ್ಲಿ ನಾವು ಒಂದು ವೃತ್ತವನ್ನು ಹೇಳ್ಕೊಂಡ್ರೆ ಇಲ್ಲಿ ಎರಡು ವೃತ್ತಗಳ ಸ್ಪರ್ಶಕಗಳ ನಡುವಿನ ಕೋನ ಇದು ಅರವತ್ತು ಡಿಗ್ರಿ ಬರಬೇಕು ನಮಗೆ. ಇದು ಅರವತ್ತು ಡಿಗ್ರಿ ಬರಬೇಕು ಅಂದರೆ ಇಲ್ಲಿ ಲಂಬ ಎರಡೂ ಸ್ಪರ್ಶಕಗಳು ತ್ರಿಜ್ಯ ಇರ್ತಕ್ಕಂಥದ್ದು ಈ ರೀತಿಯಾಗಿರ್ತಕ್ಕಂಥದ್ದು. ಇದು ತೊಂಬತ್ತು ಡಿಗ್ರಿ, ಈ ಕೋನನೂ ತೊಂಬತ್ತು ಡಿಗ್ರಿ ಇರುತ್ತೆ, ಇದು ಅರವತ್ತು ಡಿಗ್ರಿ ಇರುತ್ತೆ. ಅಂದಮೇಲೆ ಇಲ್ಲಿ ತೊಂಬತ್ತು ಪ್ಲಸ್ ತೊಂಬತ್ತು ನೂರ ಎಂಬತ್ತು ಪ್ಲಸ್ ಅರವತ್ತು ಅಂದರೆ ಇನ್ನೂರ ನಲವತ್ತಾಗುತ್ತೆ. ಇನ್ನೂರ ನಲವತ್ತು ಅಂದರೆ ಮುನ್ನೂರ ಅರವತ್ತು ಡಿಗ್ರಿಯಲ್ಲಿ ಇನ್ನೂರ ನಲವತ್ತನ್ನು ಕಳೆದ್ರೆ ನೂರ ಇಪ್ಪತ್ತು ಡಿಗ್ರಿ. ಅಂದರೆ ಈ ಕೇಂದ್ರದ ಕೋನ ಏನಿದೆಯೋ ಇದು ನೂರ ಇಪ್ಪತ್ತು ಡಿಗ್ರಿ ಇರಬೇಕು. ಇದು ಅರವತ್ತು ಡಿಗ್ರಿ ಬರಬೇಕು ಅಂದರೆ ಇದು ನೂರ ಇಪ್ಪತ್ತು. ಯಾಕೆಂದರೆ ಈ ಎರಡು ಸ್ಪರ್ಶಕಗಳು ತ್ರಿಜ್ಯ ಮತ್ತು ಸ್ಪರ್ಶಕಗಳ ನಡುವಿನ ಕೋನ ತೊಂಬತ್ತು ಡಿಗ್ರಿ ಅಳತೆಯನ್ನು ಹೊಂದಿರುತ್ತೆ. ಹಂಗಾಗಿಬಿಟ್ಟು ನಾವೇನು ಮಾಡೋಣ, ಮೂರು ಪಾಯಿಂಟ್ ಐದು ಸೆಂಟಿಮೀಟ್ರ್ ಇರ್ತಕ್ಕಂಥ ಒಂದು ವೃತ್ತವನ್ನು ಫಸ್ಟು ಹೇಳ್ಕೊಳ್ಳೋಣ. ಹೇಳ್ಕೊಂಡಾದಮೇಲೆ ಇಲ್ಲಿ ನಾವು ಒಂದು ವ್ಯಾಸವನ್ನು ಹೇಳ್ಕೊಳ್ಳೋಣ. ಅದಾದ ಮೇಲೆ ಇಲ್ಲಿ ಕೇಂದ್ರದಲ್ಲಿ ನಾವು ನೂರ ಇಪ್ಪತ್ತು ಡಿಗ್ರಿಯನ್ನು ರಚನೆ ಮಾಡೋಣ. ನಾವು ಕೈವಾರದಲ್ಲಾದರೂ ಮಾಡ್ಬೋದು, ಇಲ್ಲ ನಾವು ಕೋನ್ ಮಾಪಕದಲ್ಲಾದರೂ ಕೂಡ ತೊಗೋಬೋದು. ನಾನು ಕೈವಾರದಲ್ಲೇ ತೊಗೊಳ್ತೀನಿ. ಇದನ್ನು ಎಳೆದಾದಮೇಲೆ ಅಳತೆಯನ್ನು ಚೇಂಜ್ ಮಾಡಿದ ಹಾಗೆ ನಮಗೆ ಮೂರು ಭಾಗಗಳನ್ನು ಮಾಡಿಕೊಂಡ್ರೆ ಅದರಲ್ಲಿ ಮೊದಲನೇ ಭಾಗ ಅರವತ್ತು ಡಿಗ್ರಿ, ಎರಡನೇ ಭಾಗ ಇದು ಅರವತ್ತು ಡಿಗ್ರಿ ಇರುತ್ತೆ, ಇದು ನೂರ ಇಪ್ಪತ್ತು ಡಿಗ್ರಿ, ಇದು ನೂರ ಎಂಬತ್ತು ಡಿಗ್ರಿ. ಹಂಗಾಗಿಬಿಟ್ಟು ನಮಗೆ ನೂರ ಇಪ್ಪತ್ತು ಡಿಗ್ರಿ ಬೇಕಿರೋದ್ರಿಂದ ಈ ಬಿಂದುವಿನಿಂದ ಅಂದರೆ ಕೇಂದ್ರ ಬಿಂದುವಿನಿಂದ ನೂರ ಇಪ್ಪತ್ತು ಡಿಗ್ರಿ ಕೋನವನ್ನು ರಚನೆಯನ್ನು ಮಾಡಿಕೊಳ್ತೀವಿ. ಇದು ನಮಗೆ ನೂರ ಇಪ್ಪತ್ತು ಡಿಗ್ರಿ ಅಳತೆ ಆಯಿತು. ಹಾಗೆಯೇ ಇಲ್ಲಿ ಮತ್ತು ಈ ಬಿಂದುವಿನಲ್ಲಿ ಈ ಬಿಂದುವಿನಲ್ಲಿ ತೊಂಬತ್ತು ಡಿಗ್ರಿ ಕೋನದ ರಚನೆಯನ್ನು ಮಾಡಿಕೊಂಡ್ರೆ, ಅಂದರೆ ಸ್ಪರ್ಶಕಗಳನ್ನು ಹೇಳ್ಕೊಂಡ್ರೆ, ಸ್ಪರ್ಶಕಗಳನ್ನು ನಾವು ಈ ಬಿಂದುವಿನಲ್ಲಿ ಮಾಮೂಲಿಯಾಗಿ ಅರ್ಧ ವೃತ್ತದಿಂದಾದರೂ ಕೂಡ ಎಳ್ಕೋಬೋದು, ಇಲ್ಲ ನಾವು ಮಾಮೂಲಿಯಾಗಿ ಎಳ್ಕೊಳ್ಳೋದಾದ್ರೂ ಕೂಡ ಸ್ಪರ್ಶಕವನ್ನು ರಚನೆ ಮಾಡಿಕೊಳ್ಳೋಣ. ಇಲ್ಲಿ ಈ ಬಿಂದುವಿನಿಂದ ಮತ್ತು ಈ ಬಿಂದುವಿನಿಂದ ಸ್ಪರ್ಶಕ ಎಳ್ಕೊಂಡು ಇಲ್ಲಿಂದ ಮೇಲ್ಗಡೆ ಮತ್ತು ಈ ಒಂದು ಅಳತೆ, ಈ ಅಳತೆಗೆ ತಗೊಂಡ್ರೆ ಅದರಲ್ಲಿ ಒಂದು ಸ್ಪರ್ಶಕವನ್ನು ರಚನೆಯನ್ನು ಮಾಡಿ ಇದು ಒಂದಾಯಿತು. ಹಾಗೆಯೇ ಈ ಬಿಂದುವಿನಲ್ಲಿ ನಮಗೆ ಇದನ್ನು ಬೇಕಾದರೆ ಕ್ಯೂ ಅಂತ ಇಟ್ಕೊಳ್ಳೋಣ, ಇದನ್ನು ಆರ್ ಅಂತ ತಗೊಳ್ಳೋಣ. ಇದರಲ್ಲಿ ತ್ರಿಜ್ಯ ಮತ್ತು ಸ್ಪರ್ಶಕ ನಡುವೆ ಇರತಕ್ಕಂಥ ಕೋನ ತೊಂಬತ್ತು ಡಿಗ್ರಿ ಆಯಿತು. ಹಾಗೆಯೇ ಇಲ್ಲಿಯೂ ಕೂಡ ಒಂದು ಅದೇ ರೀತಿಯಾಗಿರ್ತಕ್ಕಂಥ ಸ್ಪರ್ಶಕವನ್ನು ಎಳ್ಕೊಳ್ಳೋಣ. ಅರ್ಧ ವೃತ್ತ ಎಳ್ಕೊಳ್ಳಿ. ಅರ್ಧ ವೃತ್ತ ಎಳ್ಕೊಂಡ್ಬಿಟ್ಟು ಅದರಲ್ಲಿ ನಮಗೆ ಈ ಬಿಂದುವಿನಿಂದ ಒಂದು, ಇಲ್ಲಿಂದ ಆಲ್ರೆಡಿ ಇರ್ತಕ್ಕಂಥದ್ದು ಈ ಬಿಂದುವಿನಿಂದ ಮೇಲ್ಗಡೆ ಒಂದು ಕಂಸ, ಇಲ್ಲಿಗೆ ಎರಡು ಚೇಸಿರ್ತಕ್ಕಂಥ ಒಂದು ಕಂಸವನ್ನು ಹೇಳ್ಕೊಳ್ಳಿ. ಅದಾದ ಮೇಲೆ ಈ ಬಿಂದುವಿಗೂ ಇಲ್ಲಿಗೂ ಒಂದು ಸ್ಪರ್ಶಕ ರಚನೆಯನ್ನು ಮಾಡಿಕೊಳ್ಳಿ. ಇದು ನಮಗೆ ಇಲ್ಲಿ ಅರವತ್ತು ಡಿಗ್ರಿ ಉಂಟಾಗುತ್ತೆ. ಇದು ನಮಗೆ ತೊಂಬತ್ತು ಡಿಗ್ರಿ ಬರ್ತಕ್ಕಂಥದ್ದು. ಅಂದರೆ ಅಲ್ಲಿಗೆ ನಮಗೆ ಸ್ಪರ್ಶಕದ ರಚನೆಯಲ್ಲಿ ಅರವತ್ತು ಡಿಗ್ರಿ ಅಳತೆಯನ್ನು ನಾವು ತಗೊಳ್ತಕ್ಕಂಥದ್ದು. ಇದು ನಮ್ಮದು ಅರವತ್ತು ಡಿಗ್ರಿ ಬರ್ತಕ್ಕಂಥದ್ದು. ಇದು ತೊಂಬತ್ತು, ಇದು ತೊಂಬತ್ತು, ಇದು ನೂರ ಇಪ್ಪತ್ತು ಡಿಗ್ರಿ. ಈ ರೀತಿಯಾಗಿ ನಾವು ಅಳತೆಗಳನ್ನು ಅರವತ್ತು ಡಿಗ್ರಿ ಸ್ಪರ್ಶಕಗಳ ನಡುವೆ ಕೊಟ್ಟಾಗ ಅರವತ್ತು ಡಿಗ್ರಿ ರಚನೆ ಮಾಡ್ತಕ್ಕಂಥದ್ದು. ಇಲ್ಲಿ ಕೇಂದ್ರ ಬಿಂದುವಿನಲ್ಲಿ ನೂರ ಇಪ್ಪತ್ತು ಡಿಗ್ರಿಯನ್ನು ರಚನೆಯನ್ನು ಮಾಡ್ತಕ್ಕಂಥದ್ದನ್ನು ನೋಡಿದ್ದೀವಿ. ಇದರಲ್ಲಿ ಮುಂದುವರೆದಿರ್ತಕ್ಕಂಥದ್ದನ್ನು ತಗೊಳ್ಳೋಣ. ಇದು ರಚನೆ ಮೂವತ್ತೆರಡನೇ ಕ್ವಶನಿಂದು ಐದು ಸೆಂಟಿಮೀಟರ್, ಆರು ಸೆಂಟಿಮೀಟರ್ ಮತ್ತು ಏಳು ಸೆಂಟಿಮೀಟರ್ ಬಾಹುಗಳಿರುವ ಒಂದು ತ್ರಿಭುಜವನ್ನು ರಚಿಸಿ. ನಂತರ ಮತ್ತೊಂದು ತ್ರಿಭುಜವನ್ನು ಅದರ ಪ್ರತಿಯೊಂದು ಬಾಹು ಮೊದಲು ರಚಿಸಿದ ತ್ರಿಭುಜದ ಅನುರೂಪ ಬಾಹುಗಳ ಮೂರು ಬೈ ಐದರಷ್ಟಿರುವಂತೆ ರಚಿಸಿ ಅಂತ ಕೊಟ್ಟಿದ್ದಾನೆ. ಮೊದಲನೇದಾಗಿ ಇಲ್ಲಿ ಕೊಟ್ಟಿರ್ತಕ್ಕಂಥ ಅಳತೆಯನ್ನು ನಾವು ತಗೊಳ್ಳೋಣ. ಏನು ಕೊಟ್ಟಿದ್ದಾನೆ? ಒಂದು, ಮೂರು, ಆರು, ಏಳು. ಫಸ್ಟು ಅಂತೂ ನಾವು ಇಲ್ಲಿ ಆರು ಸೆಂಟಿಮೀ ಏಳು ಸೆಂಟಿಮೀಟ್ರ್ ಇರೋ ಹಾಗೆ ತಗೊಳ್ಳೋಣ.
ಏಳು ಸೆಂಟಿಮೀಟರ್ ಒಂದು ರೇಖೆಯನ್ನು ತಗೊಳ್ಳೋಣ. ನೆಕ್ಸ್ಟು ಅದೇ ರೀತಿಯಾಗಿ ಕೈವಾರದಲ್ಲಿ ಐದು ಸೆಂಟಿಮೀಟರ್ ಮತ್ತು ಆರು ಸೆಂಟಿಮೀಟರ್ ತ್ರಿಭುಜಗಳನ್ನು ತಗೊಳ್ಳೋಣ. ಒಂದು ಆರು ಸೆಂಟಿಮೀಟರ್ ಇರ್ತಕ್ಕಂಥದ್ದು. ಇದರಲ್ಲಿ ಎ ಮತ್ತು ಬಿ ಅಂತ ಇಟ್ಕೊಳ್ಳೋಣ. ಇದರ ಆರು ಸೆಂಟಿಮೀಟರ್ ಇರೋ ಹಾಗೆ ಎನಿಂದ ಒಂದು ಕಂಸವನ್ನು ಎಳ್ಕೊಳ್ಳೋಣ. ಇನ್ನೊಂದು ಐದು ಸೆಂಟಿಮೀಟ್ರ್ ಇರೋ ಹಾಗೆ ಒಂದು ಕಂಸವನ್ನು ತಗೊಳ್ಳೋಣ. ಇದನ್ನು ಸ್ವಲ್ಪ ರಚನೆಯನ್ನು ಜಾಸ್ತಿ ಮಾಡಿಕೊಡ್ತೀನಿ. ಅಲ್ಲಿಗೆ ಎ ಬಿ ಸಿ ಕೂಡಿಸ್ಬಿಡೋಣ. ಇದು ನಮ್ಮದು ಏಳು ಸೆಂಟಿಮೀಟರ್, ಆರು ಸೆಂಟಿಮೀಟರ್, ಐದು ಸೆಂಟಿಮೀಟರ್ ಇರ್ತಕ್ಕಂಥ ತ್ರಿಭುಜ ಆಯಿತು. ಇದಕ್ಕೆ ಮೂರು ಬೈ ಐದರಷ್ಟು, ಮೂರು ಬೈ ಐದರಷ್ಟು ಅಂದರೆ ಇಲ್ಲಿ ಕೆಳಗಡೆ ಲಘು ಕೋನ ಇರೋ ಹಾಗೆ ಒಂದು ರೇಖೆಯನ್ನು ಹೇಳ್ಕೊಳ್ಳೋಣ. ಅದಾದಮೇಲೆ ನಮ್ಮ ಕೈವಾರವನ್ನು ಒಂದು ಅನುಕೂಲಕರವಾಗಿರ್ತಕ್ಕಂಥ ತ್ರಿಜ್ಯಕ್ಕೆ ತಗೊಂಡು ಐದು ಭಾಗವನ್ನು ಸಮಭಾಗಗಳನ್ನು ಮಾಡೋಣ. ಎರಡು, ಮೂರು, ನಾಲ್ಕು, ಐದು. ಇದು A one, A two, A three, A four, A ಫೈವ್ಗೆ. Next three by five ಆಗಿರೋದ್ರಿಂದ ಛೇದ ಐದಿರೋದ್ರಿಂದ ಕೊನೆಯ ಬಿಂದುವನ್ನು ತ್ರಿಭುಜದ ಬಿ ಕೇಂದ್ರಕ್ಕೆ ಸೇರಿಸಿಕೊಳ್ಳೋಣ. ಈಗ ಇದರಲ್ಲಿ ಬಿ ಮತ್ತು ಎ ಫೈವ್ಗೆ ಸಮಾಂತರವಾಗಿ ಮೂರು, ಮೂರನೇ ಭಾಗ, ಒಂದು, ಎರಡು, ಮೂರು, ಮೂರನೇ ಭಾಗಕ್ಕೆ ತಗೊಳ್ಳೋಣ. ಇದೇ ಅಳತೆಯಲ್ಲಿ ಕಂಸವನ್ನು ತಗೊಳ್ಳೋಣ. ತ್ರಿಜ್ಯವನ್ನು ಇಟ್ಕೊಳ್ಳೋಣ. ಎರಡೂ ಛೇದಿಸಿರ್ತಕ್ಕಂಥ ಬಿಂದುವಿನಿಂದ ಸಮಾಂತರವಾಗಿರ್ತಕ್ಕಂಥ ರೇಖೆಯನ್ನು ಎಳೆದು ಬಿಡೋಣ. ಇದು ಬಿ ಡ್ಯಾಶ್ ಆಯಿತು, ಬಿ ಬಿ ಡ್ಯಾಶ್ ಆಯಿತು. ಹಾಗಾದರೆ ಇನ್ನೊಂದು ಬಾಹು ಬೇಕು ನಮಗೆ, ಬಿ ಸಿಗೆ ಸಮಾಂತರವಾಗಿ ಹೇಳ್ಕೊಳ್ಳೋಣ. ಇದನ್ನು ಇನ್ನೊಂದು ಒಂದು ಕಂಸದಿಂದ ಬಿ ಕೇಂದ್ರದಿಂದ ಒಂದು ರೇಖೆ, ಅದು ಇನ್ನೊಂದನ್ನು ನಾವು ಇದೇ ಅಳತೆಯಿಂದ ಒಂದು ಕಂಸವನ್ನು ಎಳ್ಕೊಳ್ಳೋಣ. ಅದಾದ ಮೇಲೆ ಇದರ ಉದ್ದವನ್ನು ನೋಡ್ಕೊಂಡು ಅದು ಕಂಸ ಎಳೆದು ಅದೇ ಅಳತೆಯಿಂದ ಇದಕ್ಕೆ ಕಂಸವನ್ನು ಎಳ್ಕೊಳ್ಳೋಣ. ಆಮೇಲೆ ಇವೆರಡೂ ಛೇದಿಸಿರ್ತಕ್ಕಂಥ ಬಿಂದುವಿನಿಂದ ಸಮಾಂತರ ರೇಖೆಯನ್ನು ಬಿ ಸಿಗೆ ಸಮಾಂತರವಾಗಿ ಎಳ್ಕೊಳ್ಳೋಣ. ಇದು ನಮ್ಮದು ಮೂರು ಬೈ ಐದು ಇರೋ ಹಾಗೆ ಅನುರೂಪ ಬಾಹುಗಳ ತ್ರಿಭುಜಗಳನ್ನು ರಚನೆ ಮಾಡ್ತಕ್ಕಂಥದ್ದು. ಇದೇ ರೀತಿಯಾಗಿ ಮೂರು ಬೈ ಐದು ಇರ್ಬೋದು, ಐದು ಬೈ ಮೂರು ಇರ್ಬೋದು. ಐದು ಬೈ ಮೂರು ಆದರೆ ಇದು ಈ ರೀತಿ ಛೇದ ಮೂರಿದ್ದಾಗ ಈ ಬಿಂದು ಬಿಗೆ ಬರುತ್ತೆ, ಈ ಬಿಂದು ನಮಗೇನಾಗುತ್ತೆ ಹೊರಗಡೆ ಬರ್ತಕ್ಕಂಥದ್ದು, ತ್ರಿಭುಜದ ಹೊರಗಡೆ ನಮಗೆ ಸಿಗುತ್ತೆ. ಇದೇ ಲೆಕ್ಕಗಳನ್ನು ಇನ್ನೂ ಈ ಪ್ರಶ್ನೆ ಪತ್ರಿಕೆಯ ಬೇರೆ ಪ್ರಶ್ನೆಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ ಅಂತ ಹೇಳ್ತಾ, ಏನಾದರೂ ಕಮೆಂಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಮತ್ತೆಲ್ಲರಿಗೂ ಕೂಡ ಧನ್ಯವಾದಗಳು.